ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಈಗ ನೋಡಿ, ನಿನ್ನೆ ನಿರ್ಧಾರ ಕೈಗೊಂಡದ ರಾಜ್ಯ ಸರ್ಕಾರದವರು ಸಾರಿಗೆ ಪ್ರಯಾಣಿಕರ ದರವನ್ನ 15%ರಷ್ಟು ಏರಿಕೆ ಮಾಡುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಇದು ಗ್ರಾಹಕರಿಗೆ ಮತ್ತು ಟ್ರಾವೆಲರ್ಸ್ ಯಾರು ನಮ್ಮ ಬಸ್ನಲ್ಲಿ ಹೋಗಿರ್ತಕ್ಕಂಥ ಎಲ್ಲ ಸಾರಿಗೆ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ದೊಡ್ಡ ಹೊಡೆತ ಇದು. ಹೀಗಾಗಿ ಹೆಚ್ಚಿನ ರೀತಿಯಂತ ಭಾರ ಕೊಡುವಂತ ಕೆಲಸ ಮತ್ತೆ ರಾಜ್ಯ ಸರ್ಕಾರ ನಮ್ಮ ನಾಗರಿಕರ ಮೇಲೆ ಇದು ಹೇರಿದೆ. ಇದು ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳ್ತೀನಿ. ನಿಮ್ಮ ತಪ್ಪಿನಿಂದ, ನಿಮ್ಮ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್, ಆಡಳಿತ ವ್ಯವಸ್ಥೆ ಫೇಲ್ಯೂರ್ ಆಗಿದ್ರಿಂದ ಇವತ್ತು ಜನರ ಮೇಲೆ ಭಾರ ಹಾಕುವಂತ ಕೆಲಸ ನೀವು ಮಾಡಕತ್ತೀರಿ. ಒಂದೇ ನಿಮಗೆ ಸಾರಿಗೆ ಸಂಸ್ಥೆ ಎಲ್ಲಾ 4 ನಿಗಮಗಳು, ಸಾರಿಗೆ ನಿಗಮಗಳಿದಾವೆ, ಎಲ್ಲವೂ ಲಾಸ್ನಾಗಳಿದಾವೆ. ಯಾಕೆ ಲಾಸ್ನಾಗದಾವು? ಈಗ ನೀವು ಗ್ಯಾರಂಟಿ ಯೋಜನೆ ಮಹಿಳೆಯರಿಗೆ ಉಚಿತವಾದಂತಹ ಬಸ್ಸಿನ ವ್ಯವಸ್ಥೆ ಮಾಡಿದ್ರಿ, ಅದರ ಚಾರ್ಜಸ್ ಯಾರು ಕೊಡೋದು? ಫೀಸ್ ಯಾರು ಕೊಡ್ಬೇಕು? ಚಾರ್ಜಸ್, ಟಿಕೆಟ್ ರೊಕ್ಕ ಯಾರು ಕೊಡ್ಬೇಕು? ಸರ್ಕಾರ ಎಲ್ಲ, ರಾಜ್ಯ ಸರ್ಕಾರ ರೀಎಂಬರ್ಸ್ ಮಾಡ್ಬೇಕಲ್ಲ ನೀವು. ರೀಎಂಬರ್ಸ್ ಮಾಡ್ಲಾರ್ದೇ ಉಚಿತವಾಗಿ ಅಡ್ಡಾಡಿಸುವ ಹೆಸರು ಕ್ರೆಡಿಟ್ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಕೊಟ್ರು ಅಂತ ಹೇಳುದು. ಆದ್ರೆ ಇಲ್ಲಿ ಸಾರಿಗೆ ಸಂಸ್ಥೆ ನಷ್ಟದಲ್ಲಿದೆ. ಇದಕ್ಕೆ ಕಾರಣ ಅಂದ್ರೆ ನಿಮ್ಮ ಗ್ಯಾರಂಟಿ ಯೋಜನೆ. ಅದಕ್ಕಾಗಿ ನಾನು ಹೇಳ್ತೀನಿ, ಇವತ್ತೇನು ಫಸ್ಟ್ ನೀವು ಏನ್ ಮಾಡ್ರಿ, ಆ ಒಂದು ಏನು ಉಚಿತವಾಗಿ ಏನು ಪ್ರಯೋಜನ ತಗೊಂಡ್ರಲ್ಲ, ಅದು ಸರ್ಕಾರ, ರಾಜ್ಯ ಸರ್ಕಾರ ಬಿಯರ್ ಮಾಡಿ ಕೊಡ್ಬೇಕಲ್ಲ. ನೀವು ಹೇಳ್ತಿರಲ್ಲ ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡ್ಬೇಕಂದ್ರೆ 50,000 ಅಲ್ಲ 60,000 ಕೋಟಿ ಅಂದ್ರೆ ಅದೆಲ್ಲಿ ಹೋಯ್ತಿ ಹಣ? ಅದು ಇಲ್ಲಿ ಕೊಡ್ರಿ, ಈಗ ಸಾರಿಗೆ ಸಂಸ್ಥೆ ಕೊಟ್ರೆ ಡೆಫಿನೆಟ್ಲಿ ಅವರು ಲಾಸ್ ಇದ್ದು ಪ್ರಾಫಿಟ್ ನಾಗ ಬರ್ತಾರ. ಅದು ಬಿಟ್ಟು 2,000 ಕೋಟಿ ನೀವು ಸಾಲ ತಗೊಡ್ರಿ ಮಾಡ್ರಿ ಅಂತ ಹೇಳಿ ಒಪ್ಪಿಗೆ ಕೊಡುದು, ಮತ್ತು ಸಾಲದಲ್ಲಿ ಹೋಗುದು, ಮತ್ತೆ ಬಡ್ಡಿ ತುಂಬುದು, ಮತ್ತೆ ನಷ್ಟದಲ್ಲಿ ನೀವು ಕೊಡುವಂತ ರೊಕ್ಕ ರಾಜ್ಯ ಸರ್ಕಾರ ಸಾರಿಗೆ ಸಂಸ್ಥೆ ಕೊಡುವಂತ ಕೆಲಸ ಫಸ್ಟ್ ಮಾಡ್ರಿ, ರೀಎಂಬರ್ಸ್ಮೆಂಟ್ ಮಾಡ್ರಿ ಉಚಿತವಾಗಿ ಕೊಟ್ಟಂತ ಅದನ್ನ. ಅವಾಗ ಇದು ನಷ್ಟ ಬರುದಿಲ್ಲ. ಈ ಮತ್ತೆ ಹೆಚ್ಚುವರಿಯಾಗಿ ಇವತ್ತು ನಿಮ್ಮ ಟಿಕೆಟಿನ ದರ ಏರಿಸುವಂತದ್ದು ಆಗುದಿಲ್ಲ, ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇದನ್ನ ವಾಪಸ್ ತಗೊಳ್ರಿ. ಇಲ್ಲಿದ್ರೆ ಭಾರತೀಯ ಜನತಾ ಪಾರ್ಟಿ ಹೋರಾಟ ಚಾಲೂ ಮಾಡಿದ ಹೋರಾಟ ಮುಂದುವರಿಸ್ತೇವೆ.
ಸರ್, ಈ ಮಟ್ಟಿಗೆ ಈಗ ಮೊನ್ನೆ ಅಷ್ಟೇ ಹಾಲಿನ ದರ ಏರಿಕೆ ಆಯ್ತು, ಇನ್ನೊಂದ್ ಕಡೆ ಟ್ಯಾಕ್ಸ್ ಏರಿಕೆ ಮಾಡ್ತಾ ಇದ್ದಾರೆ. ಟೋಟಲಿ ಎಲ್ಲಾ ದರಗಳು ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ.
ಏನಾಗೈತೆ ಈಗ ಹಿಮಾಚಲ್ ಪ್ರದೇಶ ಎಲ್ಲ ಬರೋದಲ್ಲ ಸಬ್ಸಿಡಿ ವಾಪಸ್. ಹಿಮಾಚಲ್ ಪ್ರದೇಶ ಅಲ್ಲಿನೂ ಹಿಂಗ್ ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದ್ರು. ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗೈತಿ. ಎಲ್ಲಿವರೆಗೆ ಅದಕ್ಕೆ ಇದಕ್ಕೆ ಸಬ್ಸಿಡಿ ಕೊಟ್ಟಿದ್ರು ವಾಪಸ್ ತಗೊಳಕ್ಕೆ ಪ್ರಾರಂಭ ಮಾಡಿದಾರ. ಅದೇ ರೀತಿ ಪರಿಸ್ಥಿತಿ ಕರ್ನಾಟಕದಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಆರ್ಥಿಕ ಕುಸಿತ ಇದೆಯಲ್ಲ, ಅದೇ ರೀತಿ ಇವತ್ತು ಗ್ಯಾರಂಟಿ ಯೋಜನೆ ಮುಖಾಂತರ ಇವತ್ತು ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ತಾ ಇದೆ. ಹೀಗಾಗಿ ಒಂದೊಂದು ಹಾಲಿನ ದರ ಮತ್ತೊಂದು ದರ ಏರಿಕೆ ಮಾಡುವಂತದ್ದು ನಮ್ಮ ನಾಗರಿಕರ ಮೇಲೆ, ಬಡ ಜನರ ಮೇಲೆ ಏರಿಕೆ ಮಾಡುವಂತ ಕೆಲಸ ಇವತ್ತು ಚಾಲೂ ಆಗಿದೆ. ನಿಮ್ಮ ಗ್ಯಾರಂಟಿ ಯೋಜನೆದು ಕ್ರೆಡಿಟ್ ನೀವು ಬೇಕು, ಅದರದ ಒಂದು ಹೊಗಳಿಕೆ ನಿಮಗೆ ಬೇಕು, ಆದ್ರೆ ಜನರ ಮೇಲೆ ಭಾರ ಹಾಕ್ತಾ ಇದ್ದಾರೆ. ಹೀಗಾಗಿ ಇವತ್ತು ಈ ಎಲ್ಲ ಗ್ಯಾರಂಟಿ ಯೋಜನೆ ಬಗ್ಗೆ ವಿಚಾರ ಮಾಡ್ರಿ ನೀವು. ಮತ್ತೊಂದು ನಾನು ಹೇಳ್ತೀನಿ, ಈ ರೀತಿ ಬೆಲೆ ಏರಿಕೆ ಮಾಡುವ ಮುಖಾಂತರ ಜನರಿಗೆ ತೊಂದರೆ ಕೊಡುವುದು ನಿಲ್ಲಿಸ್ರಿ. ಹಾಲಿನ ದರ ಏರಿಕೆ ಮಾಡಿದ್ರಿ, ಈಗ ಸಾರಿಗೆ ಇಲಾಖೆ ದರ ಏರಿಕೆ ಮಾಡಿದ್ರಿ, ಇದೆಲ್ಲ ನಿಲ್ಲಿಸ್ಬೇಕು. ಮತ್ತು ನಿಮ್ಮ ಭ್ರಷ್ಟಾಚಾರ ಕಡಿಮೆ ಮಾಡುವಂತ ಕೆಲಸ ನೀವು ಮಾಡ್ರಿ ಫಸ್ಟ್. ಯಾಕಂದ್ರೆ ರಾಜ್ಯದಲ್ಲಿ ಮಿತಿ ಮೀರಿದೆ, ಅಧಿಕಾರಿಗಳು ಸುಸೈಡ್ ಮಾಡ್ಲಿಕ್ಕೆ ಚಾಲು ಆಗಿದ್ದಾರೆ. ಇಲ್ಲಿ ಹುಬ್ಳಿಯಲ್ಲಿ, ಬೆಳಗಾವಿಯಲ್ಲಿ SDA Rudrayya ಆತ್ಮಹತ್ಯೆ ಮಾಡ್ಕೊಂಡ. ಯಾರು ಅದರಲ್ಲಿ ಆರೋಪಿ ನಂಬರ್ 1, 2, 3 ಅದಾರಲ್ಲ, ಅವರಿಗೆಲ್ಲ ಬೇಲ್ ಕೊಡ್ಸಿದ್ರಿ ನೀವೆಲ್ಲ ರಾಜ್ಯ ಸರ್ಕಾರ. ಒಂದ್ 7-8 ದಿವಸ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ, ಬೇಲ್ ತಗೊಂಬಂದ್ರು. ತಗೊಂಬಂದು ಮತ್ತೆ ಎಲ್ಲಿವರೆಗೆ ಅಂದ್ರೆ ಈ ಅದೇ ತಹಶೀಲ್ದಾರ್ ನಾಗರಾಳ, ಈ ಮತ್ತೆ ಅದೇ ತಹಶೀಲ್ದಾರ್ ಕಚೇರಿ ಬಂದ್ ಕೂತಾನ ಅಲ್ಲಿ. ನಿಮ್ ಬೇರೆ ಜಗತ್ತಿನಾಗ ಈ ನಿಮ್ಮ ಸರ್ಕಾರದಲ್ಲಿ ಬೇರೆ ಅಧಿಕಾರಿಗಳು ಅಲ್ಲಿ ಪೋಸ್ಟಿಂಗ್ ಮಾಡ್ಲಿಕ್ಕೆ ಬೇರೆ ಅಧಿಕಾರಿಗಳು ಇಲ್ಲ ನಿಮ್ಗೆ ತಹಶೀಲ್ದಾರರು. ಅಂದ್ರೆ ಬೇಜವಾಬ್ದಾರಿ, ಒಂದು ನೈತಿಕತೆಯ ಅಧಂಪತನ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಆಗ್ತದೆ. ಇವತ್ತು ಯಾರು ಆರೋಪ ನಂಬರ್ 1 ಇದ್ದಾವೆ, ಯಾವ ಕಚೇರಿಯಲ್ಲಿ ಸುಸೈಡ್ ಮಾಡ್ಕೊಂಡಿದ್ದಾನೆ ರುದ್ರೇಶ, ಅದೇ ಕಚೇರಿಯಲ್ಲಿ ಅದೇ ತಹಶೀಲ್ದಾರ್ ಆರೋಪಿ ನಂಬರ್ 1 ಬಂದು ಕುಂದಿರ್ತಾನೆ ಅಂತಂದ್ರೆ ಇನ್ ಏನ್ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇದೆ ರುದ್ರೇಶ ಆತ್ಮಕ್ಕೆ, ಆ ಕುಟುಂಬಕ್ಕೆ ಏನ್ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇದೆ? ಹೀಗಾಗಿ ಇವತ್ತು ಅನ್ಯಾಯದ ಪರಮಾವಧಿ ಈ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇದೆ. ಭ್ರಷ್ಟಾಚಾರ ತುಂಬಿ ತುಳುಕಿದೆ. ನಿಮ್ಮ ಮೊನ್ನೆ 1ನೇ ತಾರೀಕಿಗೆ ಸಿದ್ದರಾಮಯ್ಯನವರು ಅಡ್ರೆಸ್ ಮಾಡಿದ್ರು, ಯಾರೋ ಅಧಿಕಾರಿಗಳದ್ದು, ಹಿರಿಯ ಅಧಿಕಾರಿ IAS ಅಧಿಕಾರಿಗಳನ್ನ ಒಂದು ಅಡ್ರೆಸ್ ಮಾಡಿದ್ರು ಇಲ್ಲಿ ಬೆಂಗಳೂರಲ್ಲಿ. ಅವರಿಗೆಲ್ಲ ಆಡಳಿತ ಹೆಂಗಿರ್ಬೇಕು ಅಂತ.
ಇಂಟರ್ನಲ್ ಎಲ್ಲೋ ಎರಡೆರಡು ಗ್ರೂಪ್, ಮೂರ್ ಮೂರು ಗ್ರೂಪ್ಗಳಾಗಿ ಅದು ಕೂಡ ಆಡಳಿತದ ಮೇಲೆ ಇಂಪ್ಯಾಕ್ಟ್ ಬೀರ್ತಾ ಇದೆ.
ನೋಡಿ, ಇವ್ರ ಸರ್ಕಾರ ಬಂದ್ಮೇಲೆ CM DCM infighting ಚಾಲೂ ಐತೆ. ಈಗ DCM foreign ಹೋಗ್ಯಾರ ಹೊಸ ವರ್ಷ ಆಚರಣೆ ಮಾಡ್ಲಿಕ್ಕೆ. ಅವ್ರ ಅಬ್ಸೆನ್ಸ್ ಒಳಗೆ ಈ ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಔತಣ ಕೂಟಕ್ಕೆ ಹೋಗ್ತಾರ. 15-20 ಜನ ಮಿನಿಸ್ಟ್ರು ಎಲ್ಲರೂ ಕೂಡಿ ಅಲ್ಲಿ ಹೋಗ್ತಾರ. ಸಾಕಷ್ಟು ಜನ ಶಾಸಕರು ಇರ್ತಾರೆ. ಅಂದ್ರೆ DCM absence ಅಲ್ಲಿ ನೀವೇನ್ ನಡೆಸಿರಿ? ಇದು ಇನ್ ಫೈಟಿಂಗ್ ನಡೆಯೋದ. ಅದು ಎಲ್ಲಿ ಯಾವ ಸಂದರ್ಭದಲ್ಲಿ ಎಕ್ಸ್ಪೋಸ್ ಆಗ್ತದೆ ಗುರುತಿಲ್ಲ. ಹೀಗಾಗಿ ಅದರ ಪರಿಣಾಮ ಇವತ್ತು ರಾಜ್ಯ ಸರ್ಕಾರದ ಆಡಳಿತದ ಮೇಲೂ ಬೀಳ್ತದೆ. ಮತ್ತು ಸಿದ್ದರಾಮಯ್ಯರು ಮೊದಲಿನ ಆಡಳಿತ ಹಿಡಿತಾ ಇಲ್ಲ, ಕಳ್ಕೊಂಡಿದ್ದಾರೆ. ಮತ್ತು ಇದು ಇನ್ ಫೈಟಿಂಗ್ ಇನ್ನೂ ಜಾಸ್ತಿ ಆಗ್ತದೆ. ಈ ಮೂಡ ಹಗರಣ ಮತ್ತೊಂದ್ರ ಮೇಲೆ ಸರ್ಕಾರದ ಇಮೇಜ್ ಈಗಾಗಲೇ ಡೌನ್ ಆಗಿದೆ. ಯಾವುದೇ ಸಂದರ್ಭದಲ್ಲಿ ರಾಜೀನಾಮೆ ಕೊಡಬೇಕು. ಹೀಗಾಗಿ ಇಂಟರ್ನಲ್ಲಿ ಅವರ ಅಧಿಕಾರದಿಂದ ಇಳಿಸಬೇಕು ಅನ್ನುವಂತ ಪ್ರಯತ್ನ ನಡೀತಾ ಇದೆ DCM ಅವರಿಂದ. ಹೀಗಾಗಿ ಈ ಇನ್ ಫೈಟಿಂಗ್ ಯಾವ ಹಂತಕ್ಕೆ ಹೋಗ್ತದೆ ಹೇಳಕ್ ಬರೋದಿಲ್ಲ. ಕೊನೆ ಹಂತಕ್ಕೆ ಸರ್ಕಾರನು ಕೊಲ್ಯಾಪ್ಸ್ ಆಗ್ಬೋದು.
ಈಗ ನಿನ್ನೆ ಮೀಟಿಂಗ್ ಮೂಲಕ ಒಬ್ರು ಸಿಎಂ ಅವರೇ ಇನ್ನೊಂದು ಮೀಟಿಂಗ್ ಹೋಗ್ತಾರೆ, ಡಿನ್ನರ್ ಪಾರ್ಟಿಗೆ ಹೋಗ್ತಾರೆ ಅಂತಂದ್ರೆ, ಸೊ ಕ್ಲಿಯರ್ ನೀವು ಮೊದಲಿಂದಲೂ ಹೇಳ್ಕೊಂತ ಬರ್ತಾ ಇದ್ರಿ.
ನಾ ಹೇಳಿಲ್ಲ, ಹಿಂದೆ ಹೇಳಿದೀನಿ, CM DCM in fighting ಐತೆ ಐತಿ, ನಡೆಯೈತೆ ಅದು ಗದ್ದಲ, ಇವತ್ತಿನ ನಾಳೆ ಇಫೆಕ್ಟ್ ಆಗ್ತದೆ ಅಂತ ಹೇಳಿ. ಮತ್ತೆ ಈಗ ಸತೀಶ್ ಜಾರಕಿಹೊಳಿ ಏನು ಹೇಳಿದ್ರು, ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಬದಲಾವಣೆ ಆಗ್ಬೇಕಂತ ಹೇಳ್ಬಿಟ್ರಲ್ಲ ಈಗ ಅವರು. ಹೇಳಿದ್ಮೇಲೆ ಆ ಇನ್ ಫೈಟಿಂಗ್ಗೆ ಇನ್ನೂ ಹೆಚ್ಚು ಅದಕ್ಕೆ ಇನ್ನೂ ಹೆಚ್ಚು ಪ್ರಚುರ ಕೊಟ್ಟಂಗೆ ಆಗ್ತದೆ. ಮತ್ತೆ ಅದೇ ಹಿನ್ನೆಲೆ ಅವ್ರ ಒಂದು ಕಡೆ ಸ್ಟೇಟ್ಮೆಂಟ್, ಮತ್ತೊಂದು ಕಡೆ ಅವ್ರ ಮನೆ ಕರೆದು ಮುಖ್ಯಮಂತ್ರಿಗಳಿಗೆ ಔತಣ ಕೂಟ ಕೊಡುವಂತದ್ದು, DCM absent ಇರುವುದು, ಇವೆಲ್ಲ ನೋಡಿದ್ರೆ ರಾಜ್ಯ ಸರ್ಕಾರ ಒಂದು ಒಳ್ಳೆ ರೀತಿಯಿಂದ ನಡೀತಿಲ್ಲ ಅನ್ನುವಂಥದ್ದು ಇದ್ರ ಮೇಲೆ ಪ್ರೂವ್ ಆಗ್ತದೆ.